ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ನಾಳೆ ಶುಕ್ರವಾರ ಜ್ಯೇಷ್ಠ ಬಹುಳ ಅಮಾವಾಸ್ಯೆ, ಮಣ್ಣೆತ್ತಿನ ಅಮಾವಾಸ್ಯೆ ಅಂತ ಹೇಳಿ ಕರೀತಾರೆ. ಈ ದಿನದಲ್ಲಿ ವೃಷಭಗಳನ್ನು ಪೂಜೆ ಮಾಡ್ತಕ್ಕಂಥದ್ದು ಸಂಪ್ರದಾಯ ಇದೆ. ಮಣ್ಣಿನಿಂದ ಮಾಡಿರ್ತಕ್ಕಂಥ ವೃಷಭಗಳ ಪೂಜೆ. ಪ್ರತ್ಯಕ್ಷವಾಗಿ ಎತ್ತುಗಳನ್ನು ಪೂಜೆ ಮಾಡೋದು ಅತ್ಯಂತ ಶ್ರೇಷ್ಠ. ಆದರೆ ಈಗ ಅದು ಸಾಧ್ಯ ಇಲ್ಲದೇ ಇರೋದ್ರಿಂದ ನಾವು ಮಣ್ಣಿನಿಂದ ವೃಷಭವನ್ನು ಮಾಡಿ ಪೂಜೆಯನ್ನು ಮಾಡಬೇಕು. ಈ ಪೂಜೆಯನ್ನು ಮಾಡ್ತಕ್ಕಂಥ ಉದ್ದೇಶ, ಚಾತುರ್ಮಾಸ್ಯ ಕಾಲದಲ್ಲಿ ಈ ಎತ್ತುಗಳಿಗೆ ವಿಶ್ರಾಂತಿಯನ್ನು ಕೊಡಬೇಕಾಗಿರ್ತಕ್ಕಂಥದ್ದು ಅವಶ್ಯಕ. ಹಾಗಾಗಿ ಈ ಸಮಯದಲ್ಲಿ ಎತ್ತುಗಳಿಗೆ ಪೂಜೆಯನ್ನು ಮಾಡಿ ವಿಶ್ರಾಂತಿಯನ್ನು ಕೊಡ್ತಾರೆ. ಅದು ಅಲ್ಲದೆ ಆಷಾಢ ಮಾಸ ಶುಕ್ಲ ಪಕ್ಷದ ಏಕಾದಶಿಯಿಂದ ಕಾರ್ತೀಕ ಮಾಸ ಏಕಾದಶಿ ತನಕ ಚಾತುರ್ಮಾಸ್ಯ ಕಾಲ ಇದು. ಈ ಕಾಲದಲ್ಲಿ ಮಾಡಿರ್ತಕ್ಕಂಥ ಏನೇ ದಾನ ಧರ್ಮಗಳು, ಪೂಜೆ, ವ್ರತ, ನೇಮ, ನಿಷ್ಠೆಗಳು ಅನಂತ ಫಲಗಳನ್ನು ಕೊಡುತ್ತೆ. ಇದು ದೀರ್ಘಾವಧಿ ಕೂಡ. ನಾವು ಆಷಾಢ ಮಾಸದಲ್ಲಿ ಸಂಕಲ್ಪ ಮಾಡಿ ಪ್ರಾರಂಭ ಮಾಡಿದ್ರೆ ಕಾರ್ತಿಕ ತನಕ ಮಾಡಬೇಕು. ಈ ದಾನ ಧರ್ಮಗಳಿಗೆ ಚ್ಯುತಿ ಬರಬಾರ್ದು, ನಾವು ಮಾಡ್ತಕ್ಕಂಥ ವ್ರತ ನಿಯಮಗಳಿಗೆ ಚ್ಯುತಿ ಬರಬಾರ್ದು ಅಂತ ಹೇಳಿ ನಾವು ಈ ಮಣ್ಣೆತ್ತಿನ ಅಮಾವಾಸ್ಯೆಯನ್ನು ಮಾಡಬೇಕಾಗತ್ತೆ. ಚಾತುರ್ಮಾಸ್ಯ ವ್ರತ ಪೂರ್ಣವಾಗಿ ನಿರ್ವಿಘ್ನವಾಗಿ ನೆರವೇ ನೆರವೇರಬೇಕು ಅಂತ ಹೇಳಿ ಈ ಮಣ್ಣೆತ್ತಿನ ಪೂಜೆಯನ್ನು ಮಾಡ್ತಾರೆ. ನಾಳೆ ದಿನ ನಾವು ಮನೆಯಲ್ಲಿ, ದೇವರ ಮನೆಯಲ್ಲಿ ದೇವರ ಪೂಜೆ ಎಲ್ಲ ಆದ ನಂತರ ಈ ವೃಷಭವನ್ನು ಮಣ್ಣಿನಿಂದ ಮಾಡಿರ್ತೀವಲ್ಲ ಮಾಡಿರ್ತೀವಲ್ಲ ಈ ವೃಷಭವನ್ನು ಪೂಜೆ ಮಾಡಿ ಆನಂತರ ಎಲ್ಲಿ ಎತ್ತುಗಳು ಇರುತ್ತೋ ಅಲ್ಲಿ ಹೋಗಿ ನಾವು ಹುಲ್ಲು, ನೀರು, ಹಣ್ಣುಗಳನ್ನು ಭಗವಂತನಿಗೆ ನಿವೇದನೆ ಮಾಡಿ ಸಮರ್ಪಣೆ ಮಾಡಿ ಅನಂತರ ಅವುಗಳಿಗೆ ತಿನ್ನಿಸಬೇಕು. ಆನಂತರ ಮನೆಗೆ ಬಂದು ನಾವು ಊಟವನ್ನು ಮಾಡಬೇಕು. ವೃಷಭ ಶಿವನ ವಾಹನ ಆಗಿರೋದ್ರಿಂದ ನಂದಿ ಅಂತಲೇ ಅದನ್ನು ಕರೀತಾರೆ. ಆದ್ದರಿಂದ ಆ ಶಿವನ ವಾಹನವಾದಂತಹ ನಂದಿಯನ್ನು ಅನುಸಂಧಾನ ಮಾಡಿಕೊಂಡು ನಾವು ಪೂಜೆ ಮಾಡಬೇಕು. ನಂದಿಯ ಅಂತರ್ಯಾಮಿಯಾದಂತಹ ವೃಷಭರೂಪಿ ಪರಮಾತ್ಮನಿಗೆ ನಾವು ಆವಾಹನೆಯನ್ನು ಮಾಡಿ ಪೂಜೆಯನ್ನು ಮಾಡಬೇಕು. ಹಸು ನಮಗೆ ಹೇಗೆ ತಾಯಿ ಸ್ಥಾನದಲ್ಲಿ ಇದೆಯೋ ಹಾಗೆ ಎತ್ತು ನಮಗೆ ತಂದೆ ಸ್ಥಾನದಲ್ಲಿ ಇದೆ. ಹಸು ಮತ್ತು ಎತ್ತುಗಳನ್ನು ನಾವು ಯಾವಾಗಲೂ ಗೌರವ ಭಾವದಿಂದಲೇ ಕಾಣಬೇಕು. ಗೋಪೂಜೆಯನ್ನು ನಾವು ನಿತ್ಯದಲ್ಲಿ ಮಾಡ್ತೀವಿ. ವೃಷಭ ಪೂಜೆಯನ್ನು ವರ್ಷದಲ್ಲಿ ಒಮ್ಮೆ ಆದರೂ ಕೂಡ ನಾವು ಭಕ್ತಿಯಿಂದ ಆಚರಣೆ ಮಾಡಬೇಕು. ಇದರಿಂದ ನಾವು ಸಸ್ಯಗಳನ್ನು ನೀಡ್ತಕ್ಕಂಥ ಈ ಎತ್ತುಗಳ ವಿಷಯದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸಿದಂತಹ ಒಂದು ಕ್ರಿಯೆ ಆಗತ್ತೆ. ಇದಕ್ಕೆ ನೈವೇದ್ಯ ಕುಚ್ಚಿದ ಕಡುಬು ಮತ್ತು ಹುರುಳಿಯ ಉಸುಳಿ ಇದನ್ನು ನೈವೇದ್ಯ ಮಾಡಬೇಕು. ಮತ್ತು ಇದನ್ನು ಭಗವಂತನಿಗೆ ಸಮರ್ಪಣೆ ಮಾಡಿ ನಂತರ ನಂದಿಗೆ ಸಮರ್ಪಣೆಯನ್ನು ಮಾಡಿ ನಂತರ ಗೋಗ್ರಾಸವನ್ನು ನೀಡಿ ಎತ್ತುಗಳಿಗೂ ಅದನ್ನು ತಿನ್ನಿಸ್ಬೇಕು. ಅನೇಕರು ಇದನ್ನು ಸಂಪ್ರದಾಯವಾಗಿ ಮಾಡಿಕೊಂಡು ಮಣ್ಣೆತ್ತಿನ ಅಮಾವಾಸ್ಯೆಯನ್ನು ಬಿಡದೆ ಮಾಡ್ತಾರೆ. ಆದರೆ ಎಲ್ಲರೂ ಕೂಡ ಇದನ್ನು ಶ್ರದ್ಧಾಭಕ್ತಿಗಳಿಂದ ಮಾಡಬೇಕು. ಕಾರಣ, ನಾವು ವೃಷಭಗಳಿಗೆ ಇದನ್ನು ಕೃತಜ್ಞತಾಪೂರ್ವಕವಾಗಿ ಸಲ್ಲಿಸ್ತಕ್ಕಂಥ ಒಂದು ಪೂಜೆ ಮತ್ತು ನಮಗೆ ಇದರಿಂದ ಧನ್ಯತಾ ಭಾವ ಸಿಗತ್ತೆ.
ಮೃಣ್ಮಯ ವೃಷಭ ಪೂಜೆಯನ್ನು ಮಾಡ್ತಕ್ಕಂಥ ವಿಧಾನ: ಎರಡು ಬಾರಿ ಆಚಮನವನ್ನು ಮಾಡಿ ಪ್ರಾಣಾಯಾಮ ದೇಶಕಾಲಗಳನ್ನು ಹೇಳಿಕೊಂಡು ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಮಮ ಸಹ ಕುಟುಂಬಸ್ಯ ಕ್ಷೇಮ ಸ್ಥೈರ್ಯ ವೀರ್ಯ ವಿಜಯ ಅಭಯ ಆಯುರಾರೋಗ್ಯ ಐಶ್ವರ್ಯ ಐಶ್ವರ್ಯ ಅಭ್ಯುದಯ ಅರ್ಥಂ ಜ್ಯೇಷ್ಠ ಅಮಾವಾಸ್ಯಂ ಪ್ರತಿವಾರ್ಷಿಕಂ ಕುಲಾಚಾರತ್ವೇನ ವಿಹಿತಂ ಸಸ್ಯಾಭಿವೃದ್ಧ್ಯರ್ಥಂ ಈತಿ ಬಾಧನಾಶ ಸುವೃಷ್ಟಾದಿ ಪ್ರಾಪ್ತ್ಯ ಧನಧಾನ್ಯ ಸಮೃದ್ಧ್ಯರ್ಥಂ ವೃಷಭಾನುಗ್ರಹ ಸಿದ್ಧ್ಯರ್ಥಂ ವೃಷಭಾಂತರ್ಗತ ಉಮಾಪತ್ಯಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಲಕ್ಷ್ಮೀ ನರಸಿಂಹ ಪ್ರೇರಣೆಯ ಶ್ರೀ ಲಕ್ಷ್ಮೀ ನರಸಿಂಹ ಪ್ರೀತ್ಯರ್ಥಂ ಮೃಣ್ಮಯ ವೃಷಭ ಪೂಜಾ ಕರಿಷ್ಯೆ ಅಂತ ಹೇಳಿ ಸಂಕಲ್ಪವನ್ನು ಮಾಡಿಕೊಂಡು ಒಂದು ಉದ್ದಣ್ಣೆ ನೀರನ್ನು ಬಿಡಬೇಕು. ಹರಿ ನಿರ್ಮಾಲ್ಯ ಅಂದರೆ ಭಗವಂತನಿಗೆ ಸಮರ್ಪಣೆ ಮಾಡಿರ್ತಕ್ಕಂಥ ಹೂವು, ತುಳಸಿ, ಗಂಧ ಮತ್ತು ತೀರ್ಥಾದಿಗಳನ್ನು ಇಟ್ಕೊಂಡು ವೃಷಭ ಪೂಜೆಯನ್ನು ಮಾಡಬೇಕು. ಮಣ್ಣಿನ ಮೂರ್ತಿಯಲ್ಲಿ ನಂದಿಯನ್ನು ಆವಾಹನೆ ಮಾಡಿ, ನಂದಿ ಅಂತರ್ಗತ ವೃಷಭರೂಪಿ ಪರಮಾತ್ಮನನ್ನು ಆವಾಹನೆ ಮಾಡಿ ಷೋಡಶೋಪಚಾರ ಪೂಜೆಗಳನ್ನು ಮಾಡಬೇಕು. ವೃಷಭಾಂತರ್ಗತ ಉಮಾಪತ್ಯಂತರ್ಗತ ಪ್ರಾಣಸ್ಥ ಶ್ರೀ ಲಕ್ಷ್ಮೀ ನರಸಿಂಹಾಯ ನಮಃ ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ. ನಂತರ ಹೀಗೆ ಹೇಳಿಕೊಂಡು ಆವಾಹಯಾಮಿ ಆವಾಹನಂ ಸಮರ್ಪಯಾಮಿ, ಅರ್ಘ್ಯಂ ಸಮರ್ಪಯಾಮಿ, ಪಾದ್ಯಂ ಸಮರ್ಪಯಾಮಿ, ಆಚಮನಂ ಸಮರ್ಪಯಾಮಿ, ಮಧುಪರ್ಕಂ ಸಮರ್ಪಯಾಮಿ, ಪುನರಾಚಮನಂ ಸಮರ್ಪಯಾಮಿ, ಸ್ನಾನಂ ಸಮರ್ಪಯಾಮಿ, ವಸ್ತ್ರಂ ಸಮರ್ಪಯಾಮಿ, ಉಪವೀತಂ ಸಮರ್ಪಯಾಮಿ, ಗಂಧಾಂ ಸಮರ್ಪಯಾಮಿ, ಅಕ್ಷತಾನ್ ಸಮರ್ಪಯಾಮಿ, ಆಭರಣಾನಿ ಸಮರ್ಪಯಾಮಿ, ತುಳಸಿ ಪುಷ್ಪಾಣಿ ಸಮರ್ಪಯಾಮಿ, ಧೂಪಮಾಘ್ರಾಪಯಾಮಿ, ದೀಪಂ ದರ್ಶಯಾಮಿ, ಮಹಾನೈವೇದ್ಯಂ ಸಮರ್ಪಯಾಮಿ, ತಾಂಬೂಲಂ ಸಮರ್ಪಯಾಮಿ, ಮಂಗಳ ನೀರಾಜನಂ ಸಮರ್ಪಯಾಮಿ, ಮಂತ್ರಪುಷ್ಪಂ ಸಮರ್ಪಯಾಮಿ, ಪ್ರಾರ್ಥನಂ ಸಮರ್ಪಯಾಮಿ ಅಂತ ಹೇಳಿಕೊಂಡು ಕ್ರಮವಾಗಿ ಪೂಜೆಯನ್ನು ಮಾಡಬೇಕು. ಪ್ರತಿ ಸಾರಿನೂ ವೃಷಭಾಂತರ್ಗತ ಉಮಾಪತ್ಯಂತರ್ಗತ ಪ್ರಾಣಸ್ಥ ಶ್ರೀ ಲಕ್ಷ್ಮೀ ನರಸಿಂಹ ಇದನ್ನು ಹೇಳಿಕೊಂಡು ಪೂಜೆಯನ್ನು ಮಾಡಬೇಕು. ಪೂಜೆಯೆಲ್ಲ ಮುಗಿದ ನಂತರ ಆನೇನ ವೃಷಭ ಪೂಜಾ ಕರಾನೇನ ಅಸ್ಮದ್ಗುರುವಂತರ್ಗತ ವೃಷಭಾಂತರ್ಗತ ಉಮಾಪತ್ಯಂತರ್ಗತ ಶ್ರೀ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಪ್ರಾಣಸ್ಥ ಶ್ರೀ ಲಕ್ಷ್ಮೀ ನರಸಿಂಹ ಪ್ರಿಯತಾಂ ಪ್ರೀತೋ ಭವತು ಶ್ರೀ ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿ ಪೂಜೆಯನ್ನು ಸಮರ್ಪಣೆ ಮಾಡಬೇಕು. ನಂತರ ಸಾಯಂಕಾಲ ಏಳು ಗಂಟೆ ಮೇಲೆ ಮತ್ತೆ ಪೂಜೆ ಮಂಗಳಾರತಿಯನ್ನು ಮಾಡಿ ಯಾಂತು ದೇವಗಣ ಸರ್ವೇ ಅದನ್ನು ಹೇಳಿಕೊಂಡು ಇದನ್ನು ಮಣ್ಣೆತ್ತಿನ ಮಣ್ಣೆತ್ತುಗಳನ್ನು ಕದಲಿಸಿ ವಿಸರ್ಜನೆ ಮಾಡಬೇಕು. ಇದು ಈ ಮಣ್ಣೆತ್ತಿನ ಅಮಾವಾಸ್ಯೆಯ ಒಂದು ವಿಶೇಷ ಮತ್ತು ಪೂಜಾ ವಿಧಾನ. ಇನ್ನು ನಾಳೆ ಆಷಾಢ ಮಾಸ ಪ್ರಾರಂಭ ಇಲ್ಲ. ನಾಳೆಯಿಂದ ಆಷಾಢ ಮಾಸದ ನಾಳೆ ಯಾರು ಆಷಾಢ ಮಾಸದ ಪೂಜೆಯನ್ನು ಮಾಡುವ ಹಾಗಿಲ್ಲ. ನಾಳೆದಿಂದನೇ ಆಷಾಢ ಮಾಸ ಪ್ರಾರಂಭ. ಶುಕ್ರವಾರದಿಂದ ಆಷಾಢ ಮಾಸದ ಶುಕ್ರವಾರದ ಪೂಜೆಯನ್ನು ಮಾಡಬೇಕು, ಮುಂದಿನ ಶುಕ್ರವಾರದಿಂದ. ನಾಳೆ ಅಮಾವಾಸ್ಯೆ ಇರೋದ್ರಿಂದ ನಾಳೆ ಆಷಾಢ ಮಾಸದ ಅಮಾವಾಸ್ಯೆ ಶುಕ್ರವಾರ ಪೂಜೆ ಬರೋದಿಲ್ಲ. ಮತ್ತು ನಾಳೆ ತ್ರಿವಿಕ್ರಮ ಪೂಜೆಯನ್ನು ಮಾಡಿ ಭಗವಂತನಿಗೆ ಈ ಜ್ಯೇಷ್ಠ ಮಾಸದ ವ್ರತಗಳನ್ನು ಸಮರ್ಪಣೆಯನ್ನು ಮಾಡಬೇಕಾಗತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.